Cotton silk.
ಹಾ, ಈ ತರ ಕಾಟನ್ ಸಿಲ್ಕ್, ಕಾಂಟ್ರಾಸ್ಟ್ ಬಾರ್ಡರ್ ಬಂದು ಬ್ಲೌಸ್ ಎಲ್ಲ ಪ್ಲೈನ್ ಬರುವಂತ ಈ ತರ.
ಎರಡೇನಾ?
ಈ ಸಾರಿ ಬರ್ತದಲ್ಲ costly ಇದು, 15-20 ಸಾವಿರದ.
ಹೌದು, ಹೌದೌದು.
ಸೇಮ್ ಅದ್ರದ್ದು ಇಮಿಟೇಷನ್.
ಹಾಂ ಹಾಂ ಹೌದಾ?
ಕಾಪಿ ಪೀಸ್. ಬ್ರೈಡಲ್.
ಗ್ರ್ಯಾಂಡ್ ಉಂಟು ನೋಡಿ ಸಾರಿ, ಪಲ್ಲು ಎಲ್ಲ ಗ್ರ್ಯಾಂಡ್ ಬರ್ತದೆ.
ಹಾಯ್ ಎಲ್ರಿಗೂ. ನೋಡಿ, ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಕಾಣ್ತಾ ಉಂಟಲ್ಲ ನೋಡಿ, ಲೆಫ್ಟ್ ರೈಟ್ ಸೈಡಲ್ಲಿ Jayalaxmi Silk. ಈಗ ಇಲ್ಲಿ ಉಡುಪಿಯಲ್ಲಿ ಮಾನ್ಸೂನ್ ಸೇಲ್ ನಡೀತಾ ಉಂಟು. ಗೀತಾಂಜಲಿಗೆ ಹೋಗಿ ವಿಡಿಯೋ ಮಾಡಿ ಆಯಿತು. ಈಗ ಜಯಲಕ್ಷ್ಮಿಗೆ ಹೋಗ್ತಿದ್ದೇನೆ. ನೋಡಿ, ಕಾಣ್ತಾ ಉಂಟಲ್ಲ. ಬನ್ನಿ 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 ಬನ್ನಿ, ಏನೆಲ್ಲ ಉಂಟಂತ ನೋಡುವ ಬನ್ನಿ. Thunder Dhamaka ಅಂತೆ ನೋಡಿ, Thunder Dhamaka Sale.
First and second.
ಇದೆಲ್ಲ ಎಷ್ಟು?
ಇದೆಲ್ಲ ನಿಮಗೆ ಹಾಂ, ಹೌದು ಮೇಡಮ್, 445.
ಆಫರ್ ಇದೆಯಲ್ಲ? 440, 445. After discount ಇದು?
ಡಿಸ್ಕೌಂಟ್ ಮೇಡಮ್, ಡಿಸ್ಕೌಂಟ್ ಆಗಿ. ಇದು 790.
ಹ್ಞೂ, ಇದೆಲ್ಲ ಎಷ್ಟು? ಹೌದು.
375.
375. ಡಿಸ್ಕೌಂಟ್ ಆಗಿಯಾ? 375. 375. ಇಡೋಣ ಅದು.
425.
280ಯಾ?
ಇದೆಲ್ಲ 425. Design blouse, netted blouse, 425.
ಹ್ಞೂ. 1100 after discount. ಶೋಭನ
ಒಂದು ಟಿಕ್ಲಿ ಬರಬಹುದು.
ಹೋಗೋಣ. ಕಲರ್ ಶೋಭನ ಬ್ಯಾಗ್ ಕಲರ್ ಇನ್ನೊಂದು ಸುತ್ತಿತ್ತು ಬರೋಣ. ಹ್ಞೂ. ಮುಂದೆ ಮುಂದೆ ಆಯ್ತದ. ಇದೆಷ್ಟು?
525.
525.
ಇದು 510.
ಹ್ಞೂ, 510. ಸೇಮ್ ಉಂಟು ಎಲ್ಲ ಕಲರ್ಸ್ ಇದೆ.
ಕಾಂಟ್ರಾಸ್ಟ್.
ಬ್ಲೌಸ್ ಇದೆಯಾ?
ಹಾಂ, ಬ್ಲೌಸ್.
ಮೈ ಈ ಥರ ಬರ್ತದೆ ನಿಮಗೆ.
ಬ್ಲೌಸ್ ಯಾವ ಥರ ಬರ್ತದೆ?
ಬ್ಲೌಸ್ ಇರ್ತದೆ.
ಹ್ಞೂ, ಕ್ರೀಮ್ ಕಲರ್ ಅಲ್ಲ.
ಒರಿಜಿನಲ್ ಪ್ರೈಸ್ ಎಷ್ಟಿದೆ?
ಇದು 1000.
ಇದಾ?
ಹಾಂ.
ಇದಲ್ಲ.
ಈಗ five 525.
525. 510.
Almost half price.
ಹಾಂ.
ನೋಡ ತಗೊಳ್ಳೋದು. ಹ್ಞೂ, ಬ್ಲೌಸ್ ಇದೆಯಾ?
ಬ್ಲೌಸ್ ಇದೆ, ರನ್ನಿಂಗ್ ಇದೆ ಇದು.
ಹ್ಞೂ. ಇದೆಷ್ಟು?
ಇದು 990, 950.
950ಯಾ? ಒರಿಜಿನಲ್ ಪ್ರೈಸ್ ಎಷ್ಟು?
Original price 1200.
1200. ಇದು ಸೇಮಾ ಪ್ರೈಸ್? 640ಯಾ?
ಕಲರ್ಸ್.
ಇದೆಲ್ಲ ಸೇಮಾ?
ಹೌದು, ಇದು ಕಲರ್ಸ್ ಎಲ್ಲ ಅದರಲ್ಲಿ.
875. ಒಂದು ಪೂರ ಬಾರ್ದು ನೆಟ್ ನೆಟ್ ಏನದು?
695.
695 ಅದು. 695. ಎಲ್ಲ ಡಿಸ್ಕೌಂಟ್ ಆಗಿಯೇ ಇದೆ ಪ್ರೈಸ್ ಅಲ್ಲ?
ನಿಮಗೆ ಟಸ್ಸರಲ್ಲಿ.
ಹಾಂ.
ಟಸ್ಸರಲ್ಲಿ.
ಯಾವುದು?
ಟಸ್ಸರ್ ಸಿಲ್ಕಲ್ಲಿ.
ಟೆಸ್ಸರ್, ಟೆಸ್ಸರ್ ಸಿಲ್ಕ್. ಹಾಂ, ಇದು ಎಷ್ಟು ರೇಟ್?
ಇದು 800, 700 ಆ ಥರದ್ದು.
ಹಾಂ ಹಾಂ 650ಯಾ?
ಸಿಕ್ಸ್.
ಒಳ್ಳೆದು. ಇಲ್ಲ ಅದೇ.
790.
7.
ಹ್ಞೂ.
ಇದು ಕೂಡ ಚಂದ ಉಂಟು, ಡಿಸೈನ್ ಎಲ್ಲ ಬಂದು.
895.
895?
ಈ ಥರ ಪಲ್ಲು ಪಲ್ಲು.
895 ಅಲ್ಲ?
ಇದರಲ್ಲಿ ಕಾಂಟ್ರಾಸ್ಟ್ ಮಾಡಿ ಕೂಡ ಸಹ ಆಗ್ಬೋದು, ಬ್ಲ್ಯಾಕ್ ಕಲರ್.
ಹಾಂ. 795.
410.
410.
ಸಾಫ್ಟ್ ಇದೆ ಮೆಟೀರಿಯಲ್.
ಎಲ್ಲ ಸೇಮಾ?
ಹೌದು, ಆ ಥರದ್ದೆಲ್ಲ 400, 440.
ಉಂದುಲ ಅದು ಶೈನಿಂಗ್ ಅದು. ಎಲ್ಲ ಸೇಮ್ ರೇಟ್ ಅಲ್ಲ? ಇದು ಎಷ್ಟು ದಿನ ಇದೆ ಆಫರ್?
ಇದು ಸ್ವಲ್ಪ ದಿನ ಇರುತ್ತೆ.
ಹೌದಾ? ಒಂದು 10 ಡೇಸ್ ಉಂಟಾ?
ಇರ್ಬೋದು, ಸರಿ ಗೊತ್ತಿಲ್ಲ.
ಹಾಂ. 750.
750.
750. ಮತ್ತು ಗಿಂಚಿ ಲಕ್ಕ ಲಕ್ಕೊಂಡತೆ.
ಇದು ಕಾಟನ್.
ಅವಾಗ ಒಂದು ಮೆಟೀರಿಯಲ್.
ಮೆಟೀರಿಯಲ್ ಅಂತ ನಮ್ಗೆ ಶೋಕುಂಡು ಮಾತ್ರ.
600, 500, 600.
500, 600.
ಲಿಚಿ ಸಿಲ್ಕ್.
ಹಾಂ. ಇದೆಲ್ಲ?
895.
895. ಒಂದೇ ತವೆಲ್ಲ ಆಯ್ಕೊಂಡು ನಾನು ಅಲ್ಪದ ಶೋಕ.
ಇದರಲ್ಲಿ ನಿಮಗೆ 560 ಆಗುತ್ತೆ.
560.
ಕಾಟನ್ ಸಿಲ್ಕಲ್ಲಿ ಬರುತ್ತೆ.
ಇದೆಲ್ಲ ಸೇಮಾ? ಕಾಟನ್ ಸಿಲ್ಕ್ ಅಲ್ವಾ? ಅದೆಷ್ಟು? ಹೌದು.
1890.
1850.
1895. 3100 ಇತ್ತು. ಈಗ ಡಿಸ್ಕೌಂಟ್ ಆಫರ್ ಆಗಿ ನಿಮಗೆ 1895.
ಹಾಂ.
ಆ ಥರದ್ರಲ್ಲಿ ನೋಡಿ, 3100ದ್ದು ಈಗ 1895.
1895.
ಇದು ಬ್ಲೌಸ್ ಪೀಸ್ ಹೀಗೆ.
ಹ್ಞೂ ಹ್ಞೂ
ಇಲ್ಲಿ ನಿಮಗೆ 2000 ತನಕ ಬರ್ತದೆ, 1000ದಿಂದ 2000 ತನಕ. ಇದು ಟಿಶ್ಯೂ ಟೈಪ್ ಅಲ್ಲಿ ನೋಡಿ, ಗ್ರ್ಯಾಂಡ್ ವೆರೈಟಿ ಬರುವಂತದ್ದು.
ಹೌದಲ್ವಾ?
ಇದು ಮೈ ಫುಲ್.
ಇದು ಶೋಕುಂಡು ಅದು.
ರಿಚ್ ವೆರೈಟಿ. ಇದರಲ್ಲಿ ನಿಮಗೆ ಮತ್ತೆ ಕಡಿಮೆ ಬೇಕಾದ್ರೆ ಸ್ಟಾರ್ಟಿಂಗ್ ರೇಂಜ್ ಇಂದ ಇದೆ, 1100ರಿಂದ.
ಬೇರೆ ಕಲರ್ ಕೂಡ ತೋರಿಸಿ.
ಇಟ್ಟಿರ್ತದೆ.
ಹಾಂ, ಇದೊಂದಿರಲಿ.
1150 ಸ್ಟಾರ್ಟಿಂಗ್. ಹಾಂ.
ಹಾಂ, ಇಲ್ಲಿ ತೋರಿಸಿ.
ಅದು ಅದರಲ್ಲಿ ಒಂದು ತೋರಿಸಿ. ಇದೆಷ್ಟು?
ಇದು ಮೂರುವರೆ ಇದೆ. ಈಗ ಡಿಸ್ಕೌಂಟ್ ಆಗಿ 2250 ಆಗ್ತದೆ, 2250.
ಹ್ಞೂ ಹ್ಞೂ
ಈ ಥರ ಗ್ರ್ಯಾಂಡ್ ಬರ್ತದೆ ನೋಡಿ. ಬಾರ್ಡರ್ ನಿಮಗೆ ರಿಚ್ ಬರುವಂಥದ್ದು ಈ ಥರ.
ಬ್ಲೌಸ್
ಹ್ಞೂ
1700 ರೂಪಾಯಿ.
ಶಾಪ್
ಈಗ ಆಫರಲ್ಲಿ ಕಮ್ಮಿ ಆಗಿದೆ.
ಮ್ಯಾರೇಜ್ ಫಂಕ್ಷನ್ಗೆಲ್ಲ ಹಾಕ್ಬೋದಲ್ಲ?
ಹಾಂ, ಇದು ನಿಮ್ದು ಬ್ರೈಡಲ್ ಸ್ಯಾರಿ ಬರ್ತದಲ್ಲ,
ಹಾ, ಮದುವೆಗೆಲ್ಲ ಹಾಕ್ತದೆ.
ಯಾವ್ದು ಗೋಲ್ಡನ್?
ಹ್ಞೂ ಹೌದು ಹೌದೌದು.
ಕಾಸ್ಟ್ಲಿ ಇದು 15-20 ಸಾವಿರದಲ್ಲಿ ಧಾರೆ ಸೀರೆ ಬರ್ತದಲ್ಲ, ಸೇಮ್ ಅದ್ರದ್ದು ಇಮಿಟೇಷನ್ ಸ್ಯಾರಿ, ಕಾಪಿ ಪೀಸ್.
ಹಾಂ ಹಾಂ ಹೌದಾ?
ಬ್ರೈಡಲ್ ಟಿಶ್ಯೂ ಬರ್ತದಲ್ಲ ಆ ಥರ.
ಗ್ರ್ಯಾಂಡ್ ಉಂಟು ನೋಡಿ ಸ್ಯಾರಿ, ಪಲ್ಲು ಎಲ್ಲ ಗ್ರ್ಯಾಂಡ್ ಬರ್ತದೆ.
ಹ್ಞೂ
ಇದು ಕಲರು.
ಹಾಂ,
ಇದು ಪಲ್ಲು ಬರ್ತದೆ, ಬ್ಲೌಸ್ ಇದು
ಸೆಲ್ಫಲ್ಲಿ ನಿಮಗೆ ಕಾಂಟ್ರಾಸ್ಟ್ ಬೇಕಿದ್ರೆ ಮಾಡ್ಬೋದು.
ರನ್ನಿಂಗ್ ಬ್ಲೌಸ್ ಬರ್ತದೆ. ಇದು ಬ್ಲೌಸ್.
ಹ್ಞೂ
1150.
ಒಂದೊಂದು ಕಲರ್ ಉಂಟು, ಆನಿಯನ್ ಶೇಡ್.
ಹ್ಞೂ
ಹೀಗೆ ಬೇಕಾ?
ಅದರಲ್ಲೇ ಕಲರ್ಸ್ ಇದೆ.
1000 ಕಡಿಮೆ, ಅವು ಡಬಲ್ ಉಂಟು ಪ್ರೈಸ್.
ಹ್ಞೂ
ಇಷ್ಟು ಕಲರ್ ಇದೆ. ಇದು ಡಿಸೈನ್ ಇದೆಯಲ್ಲ, ನಾವೇ ಕಂಪ್ನಿ ಕೊಟ್ಟು ಮಾಡಿಸುವಂತ ಡಿಸೈನ್.
ಹಾಂ,
1.5.
ಅದು ಸೇಮ್ ಉಂಟಾ?
ಯಾವುದು
ಅದು ಬೇತೆ
ಅತ್ತ ಅವು ಬೇತೆ
ಸೇಮ್ ಬೇಕು ಇನ್ನೊಂದು?
ಯಾವುದು
ಬೇತೆ.
ಸೇಮ್ ಉಂಟಲ್ಲ, ಇಲ್ಲಿ ಉಂಟಲ್ಲ.
ಸ್ವಲ್ಪ ಸೇಮ್ ಸೇಮ್ ಉಂಟು.
ಇದಾ?
ಹಾ,
ಹ್ಞೂ, ಅದಿರಲಿ. ಅಂತ ಒಂದು ಬಾರ್ಡರ್ ಮಲ್ಲ ನಮ್ಗಿನ್ನು
ಸೇಮ್ ಬೇಕು ಅಲ್ಲ, ಸೇಮ್ ಬಾರ್ಡ್ರ್, ದೊಡ್ಡ ಬಾರ್ಡ್ರ್.
ಸೇಮ್ ರೇಟಾ ಇದು ಎರಡು ಕೂಡ?
ಆ ರೇಂಜ್ ಸೇಮ್ 3250, ಈಗ ಆಫರ್ ಆಗಿ 1895.
ಬೋತ್ ಎರಡು ಕೂಡ.
ಹಾ, ಬೋತ್ ಎರಡು ಸಹ 1895.
ಹ್ಞೂ,
ಮತ್ತೆ ಡಿಸ್ಕೌಂಟ್
1895 ಡಿಸ್ಕೌಂಟ್ ಆಗಿ.
ಡಿಸ್ಕೌಂಟ್ ಆಗಿ 1895
ಹಾಂ, 1895.
ಓ ಆಯ್ತು ಆಯ್ತು.
ನೆಟ್ ರೇಟ್, ಮತ್ತೆ ಡಿಸ್ಕೌಂಟ್ ಇರಲ್ಲ ಹಾಗೆ.
ಹ್ಞೂ
ಮತ್ತು ನೀವು
890.
ಅದಿಲ್ಲೇ ಉಂಟು ನೋಡಿ ಈ ಥರ 1150.
ಹ್ಞೂ, ಒರಿಜಿನಲ್ ಪ್ರೈಸ್ ಎಷ್ಟು ಇದ್ರದ್ದು?
ಇದು ಇದ್ರದ್ದ ಇದು ನಿಮಗೆ 1950, ಡಿಸ್ಕೌಂಟ್ ಆಗಿ 1700 ಆಗ್ತಿತ್ತು.
ಹೌದು, ಒರಿಜಿನಲ್.
ಈಗ ನಿಮಗೆ ಆಫರ್ ಅಂದ್ರೆ Thunder Dhamaka Sale ನಡೀತಾ ಉಂಟು.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ, ಓಕೆ.
ಮತ್ತೆ ಡಿಸ್ಕೌಂಟ್ ಇರಲ್ಲ ಹಾಗೆ. 30-40% ಆಫರ್ ಹಾಕಿ ಇರ್ತದೆ.
ಹಾಂ, ಇದು ಬೇಡ, ಇದು ಬೇಡ.
ಹಂಗೆ ಮಾಡ್ದಂಗೆ ಮಾಡ್ತಾರೆ.
ಡಾರ್ಕ್ ಅಂದ್ರೆ ಚೂರು ಹೀಗೆ ಬರ್ತದೆ.
ಬೇರೆ ಕಲರ್ ಅದು ಕೆಳಗಿತ್ತು. ಅದೇ ಅದೇ. ಹಾಂ,
ಇದೆಲ್ಲ ಅದರಲ್ಲೇ ಸೇಮ್ ಡಿಸೈನ್.
ಸೇಮಲ್ಲ.
ತಗೊಂಡ್ರು ಕೂಡ ಡ್ರೈ ವಾಶ್ ಮಾಡಲೇಬೇಕು,
ಮೆಹಂದಿ ಗ್ರೀನ್ ಮಿಕ್ಸ್ ಗೋಲ್ಡನ್ ಆ
ಹ್ಞೂ
ಯಾಕಂದ್ರೆ ಒಬ್ಬೊಬ್ಬರು ನಾರ್ಮಲ್ ವಾಶ್ ಮಾಡ್ತಾರೆ.
ಥರ ಶೇಡ್. ಮತ್ತೆ ಇದರಲ್ಲಿ ಯಾವ್ದಾದ್ರು ಓಪನ್ ಮಾಡ್ಬೇಕಾ?
ಬೇಕಾ ಇದರಲ್ಲಿ ಯಾವುದಾದ್ರು?
ಬರ್ತದೆ. ಈಗ ನಿಮಗೆ 1450 ಈ ಥರ. ಈ ಥರ ಎಲ್ಲ ಕಲರ್ಸ್ ಬರ್ತದೆ. ಇದೊಂದೊಂದು ಪ್ಯಾಟರ್ನ್ ಹಾಕಿದ್ದು.
ಹ್ಞೂ
ಇದು ನಿಮಗೆ ಸ್ಯಾಡೋ ಬರ್ತದಲ್ಲ ಕ್ರಿಶ್ಚಿಯನ್ಸ್ ಇದು ವೆಡ್ಡಿಂಗ್ ಸ್ಯಾರಿ,
ಡಿಮಾರ್ಟ್ ಲೆಕ್ಕ
ಹ್ಞೂ ಹ್ಞೂ
ಅದೇ ಟೈಪಲ್ಲಿ ಸ್ವಲ್ಪ ನಿಮಗೆ ಕಡಿಮೆ ರೇಂಜ್.
ಬುಟ್ಟ ಡಿಸೈನ್.
ಹ್ಞೂ,
ಬೇರೆ ಬೇರೆ ಡಿಸೈನ್ ಎಲ್ಲ ಬರ್ತದೆ ಇದರಲ್ಲಿ ಈ ಥರ.
ತಗೊಳ್ಳಿಪ್ಪ, ನಾನು ಆಗಿಲ್ಲ ನಂದು ಡಿಮಾರ್ಟ್.
ಕಲರ್ ಶೋಕ್ ಉಂಟದ.
ಸಿಲ್ವರ್ ಪ್ಯಾಟರ್ನ್.
ಇದು ಚಂದ ಉಂಟು ನೋಡಿ, ಕಲರ್ಸ್ ಉಂಟು ಬೇಕಂದ್ರೆ ಇದರಲ್ಲಿ.
ಹ್ಞೂ, ಹೌದಾ?
ಮತ್ತೆ
ಕಲರ್ ತೋರಿಸಿ.
ಹಾ,
ಹಾ, ಕಲರ್ಸ್ ಇದೆ. ಮತ್ತೆ ಡಿಸೈನ್ ಎಲ್ಲ ಇಷ್ಟೇ ಅಲ್ಲ, ಇನ್ನೂ ಸಹ ಕಲರ್ಸ್ ಇದೆ.
ಹ್ಞೂ, ಇದೇನಾ? ಹೌದಾ?
ಇನ್ನು ತುಂಬಾ ವೆರೈಟಿ ಉಂಟು ಇದರಲ್ಲಿ, ಈ ಕ್ವಾಲಿಟಿಯಲ್ಲಿ.
ಇದು ಸಿಲ್ವರ್ ಅಲ್ಲ, ಇದೇ ತರ ಕಾಟನ್ ಇದು ಕಾಪರ್ ಕೂಡ ಬರ್ತದೆ ಈ ತರ ಸಿಲ್ವರ್ ಪ್ಯಾಟರ್ನ್.
ಹ್ಞೂ
ಇದು ನಿಮಗೆ ಬರ್ಡ್ಸ್ ಆ ತರ ಬರುವಂತ ಆಂಟಿಕ್. ಇದು ನಿಮಗೆ ಬುಟ್ಟ ಈ ತರ ಎರಡು ಡಿಸೈನ್ಸ್ ಇದೆ ಹೀಗೆ.
ಹ್ಞೂ ಹ್ಞೂ. Cotton silk.
ಹಾ, ಈ ತರ ಕಾಟನ್ ಸಿಲ್ಕ್ ಕಾಂಟ್ರಾಸ್ಟ್ ಬಾರ್ಡರ್ ಬಂದು ಬ್ಲೌಸ್ ಎಲ್ಲ ಪ್ಲೈನ್ ಬರುವಂತ ಈ ತರ. ಮತ್ತೆ ರೇಂಜ್ ಕೂಡ ಕಡಿಮೆ ಇದೆ ನಿಮ್ಗೆ ಈಗ.
ಎಷ್ಟು?
995 ಆಗ್ತದೆ ರೇಂಜ್ ಈಗ.
ಹ್ಞೂ ಹ್ಞೂ. ಏನು?
ಇದು ಜರಿ ಇದೆಯಲ್ಲ, ಇದು ಥ್ರೆಡ್ ವರ್ಕ್ ಆ ಥರ.
ಒಂದು ಜರಿ, ಒಂದು ಥ್ರೆಡ್.
ಹಾ, ಥ್ರೆಡ್ ವರ್ಕ್ ಈ ತರ.
ಇದೆಲ್ಲ ಎಷ್ಟು?
ಇದೆಲ್ಲ ಕಡಿಮೆ ರೇಂಜ್ ಇದೆ ಮೇಡಮ್ ಈಗ, 1100 ಆ ಥರ.
ಹ್ಞೂ
ಅದರಲ್ಲೇ ನೋಡಿ ಮೇಡಮ್, ಸಿಲ್ವರ್ ಪ್ಯಾಟರ್ನ್ ಇತ್ತಲ್ಲ, ಆ ಥರದ್ರಲ್ಲಿ ಹೀಗೆ ಎಲ್ಲ ಬೇರೆ ಬೇರೆ ಕಲರ್.
ಹ್ಞೂ.
ಇದೊಂದು ಕಲರ್ ನೋಡಿ, ಆನ್ಲೈನಲ್ಲಿ ಟ್ರೆಂಡಿಂಗ್ ಇತ್ತು, ಸ್ವಲ್ಪ ಆಲಿವ್ ಶೇಡ್ ಬರ್ತದೆ.
ಎಷ್ಟು ದಿನ ಉಂಟು ಇದು ಆಫರ್?
ಅದು ಅಂದರೆ ನಮ್ಮದು ಆಫರ್
ಗೊತ್ತಿಲ್ವಾ?
ಈ ಸ್ಟಾಕ್ ಖಾಲಿ ಆಗುತ್ತೆ ಹಾಗೆ.
ಆ ಥರ.
ಹಾಂ ಹಾಂ,
ಯಾವಾಗ ಖಾಲಿ ಆಗ್ತದೆ ಆವಾಗ ಸ್ಟಾಪ್ ಆಗ್ತದೆ.
ಹೌದಾ? ಒಂದು 10-15 ಡೇಸ್ ಇರ್ಬೋದಾ?
ಈ ತಿಂಗಳು ಅಂತ ಇದೆ.
ಡೌಟ್, ಗ್ಯಾರಂಟಿ ಕೊಡ್ಲಿಕ್ಕೆ ಆಗಲ್ಲ.
ಹ್ಞೂ. 1000, 1050.
1050. ಹಾಂ,
1050 ಆಗ್ತದೆ. ಒಂದು 800, ಒಂದು 900 ಇತ್ತಲ್ಲ, ಈಗ ಆಫರ್ ಆಗಿ ಕಡಿಮೆ
ಗ್ರ್ಯಾಂಡ್ ಬರ್ತದೆ.
ಹ್ಞೂ
ನೋಡಿ.
ಬ್ಲೌಸ್ ಕೂಡ ಡಿಸೈನರ್ ಆಗಿ ಬರ್ತದೆ ನೋಡಿ, ನೀವು ವರ್ಕ್ ಮಾಡಿಸ್ಬೇಕು ಅಂತ ಇರೋದಿಲ್ಲ ಈ ಥರ. ಇದು ಬ್ಲೌಸ್ ಪೀಸ್.
ಹ್ಞೂ
ಮತ್ತೆ ಸ್ಲೀವ್ಸ್ ಬಾರ್ಡರ್ ಕೂಡ ಬರ್ತದೆ. ಸಿಂಗಲ್ ವೇರ್ ಕೂಡ ಮಾಡ್ಬೋದು, ಗ್ರ್ಯಾಂಡ್ ಬರ್ತದೆ. ಯಾಕಂದ್ರೆ ಪಲ್ಲು ರಿಚ್ ಬರ್ತದಲ್ಲ ನಿಮಗೆ, ಗ್ರ್ಯಾಂಡ್.
ಹ್ಞೂ.
ವೆರೈಟಿ ಎಲ್ಲ ಅಲ್ಲಿ ಇರಲ್ಲ, ಅಲ್ಲಿ ಬೇರೆನೆ ವೆರೈಟಿ.
ಹಾಂ, ಅಚ್ಚಾ.
ಫ್ಯಾನ್ಸಿ
ಜಾರ್ಜೆಟ್.
ಈ ಟೈಪಲ್ಲಿ ನೋಡಿ, ಇದೆಲ್ಲ ಫ್ಯಾನ್ಸಿ ಟೈಪಲ್ಲಿ ನೋಡಿ, ಸಾಫ್ಟ್ ಎಲ್ಲ.
ಹಾಂ, ಎಷ್ಟು ಇದು?
ಇದಾ
ಇದೆಲ್ಲ ಮಿಕ್ಸ್ ರೇಂಜ್ ಇದೆ, 1000ದಿಂದ 2000 ತನಕ.
ಇದು ಮಿಕ್ಸ್ ಬರ್ತದೆ ರೇಂಜ್, ಒಂದೊಂದು ಡಿಸೈನ್ ವೈಸ್ ಒಂದೊಂದು ರೇಟ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಕಾಂಟ್ರಾಸ್ಟ್, ಸೆಲ್ಫ್ ಎಲ್ಲ ಥರದ್ರಲ್ಲೂ ಇದೆ.
ಹ್ಞೂ.
ಇದೆಲ್ಲ ನಿಮಗೆ ಬಾರ್ಡರಲ್ಲಿ ಈ ಥರ ನೋಡಿ. ಇದೆಲ್ಲ ಸಣ್ಣ ಬಾರ್ಡರ್, ಇದು ದೊಡ್ಡ ಬಾರ್ಡರ್, ಆ ಥರ.
ಇದಲ್ಲ.
ಈ ಥರ ಎಲ್ಲ ವೆರೈಟಿ ಬೇರೆ ಬರ್ತದೆ.
ಹ್ಞೂ. ಓಪನ್ ಬೇಡ ಆಯಿತಾ?
ಹಾ,
ಜಸ್ಟ್ ನೋಡಿ ಮೇಡಮ್, ಹಾಗೆ ನಿಮ್ಗೆ ಯಾವ ಕ್ವಾಲಿಟಿ ಇಷ್ಟ ಆಗ್ತದೆ ನೋಡಿ.
ಹ್ಞೂ ಹ್ಞೂ. ಬೇಡ, ಓಪನ್ ಇರಲಿ ಇರಲಿ.
ಇದೆಲ್ಲ ಚಂದ ಉಂಟು ನೋಡಿ, ಲೇರಿಯಾ ಡಿಸೈನ್ ಫ್ಯಾನ್ಸಿ ಟೈಪಲ್ಲಿ.
ಇದೆಷ್ಟು?
ಇದಾ? ಈಗ ಆಫರ್ ಆಗಿ ನಿಮಗೆ 1150.
1150.
1150. ಇನ್ನೇನು ಚಂಡಿ ಚೆನ್ನಾಗಿ.
ಟಿಶ್ಯೂ ಟೈಪಲ್ಲಿ ನಿಮಗೆ soft, single colour,
Simple tissue.
Soft ಬರ್ತದೆ. 1000 ರುಪೀಸ್, 1200. ಈಗ ನಿಮಗೆ ಆಫರಲ್ಲಿ 980.
ಒಂಜೇ ಲೆಕ್ಕ ತೋಜುಂಡು ಪೂರತೆ.
2000 ಈಗ ಡಿಸ್ಕೌಂಟ್ ಆಗಿ ಇದು ಬೇರೆ ಮತ್ತು ಪ್ಯಾಟರ್ನ್ ಒಂದು 700 ಆಗಿ.
ಒಂದು
ಎರಡು ಹಾಂ, ಇದು ಬೇರೆ, ಇದು ಬೇರೆ.
1700. ಒಂದಂತ ಶೈನಿಂಗ್ ಉಂಟು.
ಶೈನಿಂಗ್.
ಬ್ಲೌಸ್ ಪೀಸ್ ಇದೆಯಾ?
ಹಾಂ, ಇದು.
ಬ್ಲೌಸ್ ಇದೆ, ಡಿಸೈನ್ ಬ್ಲೌಸ್ ಬರುತ್ತೆ.
ಬ್ರೊಕೆಟ್ ಟೈಪ್ ಅಲ್ಲಿ ಬರ್ತದೆ.
ಬೇರೆ ಬೇರೆ ಬ್ಲೌಸ್ ಎಲ್ಲ ಹಾಕ್ಬೋದು ಕಾಂಟ್ರಾಸ್ಟ್ ಮಾಡಿ.
ಎರಡು ಕೂಡ ಕಲರ್ ಡಿಫ್ರೆಂಟ್ ಬರ್ತದೆ.
ಚೂರು ಬರ್ತದೆ.
1700.
1700. ಹ್ಞೂ, ಸೇಮ್ ಅಲ್ಲ?
ಹಾಂ, ಎರಡು ಸೇಮ್.
ಎರಡು ಸೇಮ್ ಬೇಕು.
ಎಷ್ಟು ಜನ ವರ್ಕರ್ಸ್ ಇಲ್ಲ. ಇದೆಲ್ಲ ಎಷ್ಟು?
ಯಾವುದು? ಇದೆಲ್ಲ ನಿಮಗೆ 1450 ಡಿಸ್ಕೌಂಟ್.
1450.
ಹಾಂ, 2250, 1450.
ಚಂದ ಉಂಟು ನೋಡಿ, ಫ್ಯಾನ್ಸಿ ಡಿಸೈನ್ ಚೆಕ್ಸ್ ಅಲ್ಲಿ.
ಕಲರ್ಸ್ ಬೇಕಂದ್ರೆ ಕಲರ್ಸ್ ಉಂಟು ಇದರಲ್ಲಿ.
ನಿಮಗೆ ಫ್ಯಾನ್ಸಿ ಬಾರ್ಡರ್ ಬರ್ತದೆ. ಜರಿ ಬಾರ್ಡರ್.
ಬರೀ ಸ್ಟೋನ್.
Different type.
Stone.
ಇದನ್ನು ನೋಡಿ.
ಸ್ಟೋನ್.
ಎಷ್ಟು ಅದು?
ನಿನ್ನೆ ನೀವೇ.
ಇದೆಷ್ಟು ಸೇಮಾ ರೇಟ್?
ಅದು ನಂದಲ್ಲ.
ಇದು ರೇಂಜ್ ನೋಡಿ, ರೇಂಜ್ ಎಷ್ಟು?
ನೂರ ಮದ್ಮೆ ಅದೇ.
ಇದು ಎರಡು 450 ಇತ್ತು, ಈಗ ಆಫರಲ್ಲಿ 1450.
1450.
ಹಾಂ, ಅಂದರೆ ಪಲ್ಲುಲಿ ಮತ್ತೆ ಬಾರ್ಡರ್ ಮಾತ್ರ ನಿಮಗೆ ಸ್ಟೋನ್ ಬರ್ತದೆ. ಮೈಯೆಲ್ಲ ಪ್ಲೇನ್ ಜಿಗ್ಜಾಗ್ ಡಿಸೈನ್ ಬರ್ತದೆ, ಥ್ರೆಡ್ ಜರಿ.
Grand variety. ಅದರಲ್ಲಿ ನಿಮಗೆ ಡಿಸೈನ್ ಎಲ್ಲ ಬೇರೆ ಬೇರೆ ಬರ್ತದೆ ಹೀಗೆ.
ಹ್ಞೂ, ಬೇಡ, ಓಪನ್ ಬೇಡ.
ಇದು ನೋಡಿ, ಫುಲ್ ಸ್ಟೋನ್ ಬರುವಂಥದ್ದು.
ಇದು ಚಂದ ಉಂಟು.
ಸಿ ಡಿಸೈನ್ ಬರ್ತದೆ ಇದರಲ್ಲಿ.
ಅದು ಸೇಮ್ ಅಂತ.
ಸ್ಟೋನಲ್ಲಿ. ಇದರಲ್ಲಿ ನಿಮಗೆ ಗೊಂಡೆ ರೆಡಿನೇ ಬರ್ತದೆ ನೋಡಿ, ಚೆಂದ ಉಂಟು.
ಹ್ಞೂ, ಶಾರ್ಟ್ ಆಗಿದೆ.
ಗ್ರ್ಯಾಂಡ್ ಉಂಟು ನೋಡಿ, ರಿಚ್ ಇದೆ.
ಡಿಫ್ರೆಂಟ್ ಉಂಟು ಪ್ಯಾಟರ್ನ್.
5 ತಾರೀಕಿಗೆ.
5ಕ್ಕೆ ಸ್ಟಾರ್ಟ್ ಆಗಿದೆ.
20 ತನಕ ಇರ್ತದೆ.
ಹಾಂ.
ಯಾವುದು? Butter?
Butter silk.
Butter silk. Butter ಇಲ್ಲಲ್ಲ.
ದುಪ್ಪಿನ ಮೆಟೀರಿಯಲ್ ಬರ್ತದೆ.
ಇದೆಷ್ಟು ಬಟರ್ ಸಿಲ್ಕ್?
ಇದು ನಿಮಗೆ
ಬಟರ್ ಇಲ್ಲ.
1150.
Thousand 150.
1100. Full ಮೈಗೆ ಹೀಗೆ ಬರ್ತದೆ. ಇದರಲ್ಲಿ ನಿಮಗೆ ಡಿಸೈನ್ಸ್ ಮತ್ತೆ ಕಲರ್ಸ್ ಬೇರೆ ಬೇರೆ ಬರ್ತದೆ. ಇದು ಬ್ಲೌಸ್ ಪೀಸ್. ನೀವು ಕಾಂಟ್ರಾಸ್ಟ್ ಕೂಡ ಮಾಡ್ಬೋದು, ಯಾವುದೇ ಕಾಂಟ್ರಾಸ್ಟ್ ಆ ಥರ. ಇದು ಫುಲ್ ಮೈ ಹೀಗೆ.
ಸಿಲ್ಕ್ ಮೆಟೀರಿಯಲ್ ನೋಡಿ. ಎಲ್ಲ ಸಾಫ್ಟ್ ಮೆಟೀರಿಯಲ್ ನೋಡಿ.
ಇದಕ್ಕೆ?
ಓಪನ್ ಮಲ್ಪೊಚ್ಚು, ಓಪನ್ ಮಲ್ಪೊಚ್ಚು.
ಡಿಸ್ಕೌಂಟ್ ಆದ 1650.
1650 after discount ಅಲ್ಲ? ಎಲ್ಲ ಸೇಮ್ ರೇಟ್ ಅಲ್ಲ?
ಎಲ್ಲ ಮಿಕ್ಸ್ ಉಂಟು.
ಮಿಕ್ಸ್ ಇದೆಯಾ?
ಇದು ನಿಮಗೆ ಫ್ಯಾನ್ಸಿ ಇದು ಹೀಗೆ ಈ ಥರ. ಒಂದು ಸೈಡ್ ಸಣ್ಣ ಬಾರ್ಡರ್ ಬರ್ತದೆ, ಒಂದು ಸೈಡ್ ನಿಮಗೆ ದೊಡ್ಡ. ಹಾ, ಇಲ್ಲಿ 1595, 1595.
1595.
ಹಾಂ, ಈ ಥರ. ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ. ಸಾಫ್ಟ್ ಸಿಲ್ಕ್ ಬರ್ತದೆ ನಿಮಗೆ. ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಬರ್ತದೆ, ಪ್ಯಾಟರ್ನ್. ಸಣ್ಣ border, thin border, starting border ಬರ್ತದಲ್ಲ ಇದು. ಬ್ಲೌಸ್ ಪೀಸ್ ಇದು. ಇದು ನಿಮಗೆ ಡಿಸ್ಕೌಂಟ್ ಆಗಿ
1395.
ನಮ್ಮ ಮೈಸೂರು ಸಿಲ್ಕ್ ಲಿಮಿಟೇಷನ್.
ಯಾವುದಿದು?
ಮೈಸೂರು ಸಿಲ್ಕ್ ಲಿಮಿಟೇಷನ್, ಪ್ಯೂರ್ ಅಲ್ಲ.
ಇಮಿಟೇಷನ್ ಸಾರೀಸ್.
ಇಮಿಟೇಷನ್, ಹ್ಞೂ.
ಇದು ಪ್ರಿಂಟೆಡ್ ಅಲ್ಲಿ, ಅದರಲ್ಲಿ ಇದು ಪ್ಲೈನ್.
ಪ್ರಿಂಟೆಡ್. ಮೈಸೂರು ಸಾಫ್ಟ್ ಬರ್ತದೆ, ಲೈಟ್ ವೇಟ್.
ಪ್ರಿಂಟೆಡ್.
1350, 1300.
690.
690. ಇದೆ 1750.
ಕಾಲಿಗೆ ಬರ್ತದೆ ಇದು, ನಿಮಗೆ ಮೈಗೆ ಬರ್ತದೆ ಈ ಥರ. ಹೊಸ ಟೈಪ್.
Crepe silk.
Blouse?
Blouse ನಿಮಗೆ ಇದು.
ಡಿಸೈನರ್ ಬ್ಲೌಸ್ ಬರ್ತದೆ.
ಇದು ಬ್ಲೌಸ್.
ಹಾಂ, ಇದು ಬ್ಲೌಸ್.
ಡಿಸೈನರ್.
ಹ್ಞೂ.
1695 ಈ ಥರ.
ಒಂದು ಮೂಜೆ.
ಪ್ಯೂರ್ ಕಾಟನೇ?
ಹಾಂ, ಎಲ್ಲ ವೆರೈಟಿ ತೋರಿಸ್ತದೆ. ಪ್ಯೂರ್ ಕಾಟನ್, ಫ್ಯಾನ್ಸಿ ಕಾಟನ್ ಎಲ್ಲ ಉಂಟು. ಇದೆಲ್ಲ ಟಿಶ್ಯೂ ಕಾಟನ್.
ಇದು ಟಿಶ್ಯೂ ಕಾಟನಾ?
ಹಾಂ, ಥ್ರೆಡ್ ವರ್ಕ್. ಇದೆಲ್ಲ ಫ್ಯಾನ್ಸಿ ಟೈಪ್. ಕಲರ್ಸ್ ಉಂಟು ಎಲ್ಲದರಲ್ಲೂ.
ಹ್ಮ್ ಹ್ಮ್.
ಯಾವ ಥರ ಪ್ಯಾಟರ್ನ್ ಆಗ್ಬೋದು.
1850 ಅಲ್ಲ?
ಹಾಂ.
ಎಲ್ಲ ಬೇರೆ ಬೇರೆ ರೇಂಜ್ ಇದೆ.
ಹ್ಞೂ ಹ್ಞೂ
ಇದರಲ್ಲೂ ಕಲರ್ಸ್ ಬೇಕಂದ್ರೆ ಕಲರ್ಸ್ ಉಂಟು, ತುಂಬ ಕಲರ್ಸ್ ಬರ್ತದೆ.
ಇದು ಥ್ರೆಡ್ ವರ್ಕ್ ವಿತ್ ಜರಿ ವರ್ಕ್.
ತುಂಬ ಸಾಫ್ಟ್ ಉಂಟು ಮೆಟೀರಿಯಲ್. ಬ್ಲೌಸ್ ಎಲ್ಲ ಡಿಸೈನರ್ ಬ್ಲೌಸ್ ಬರ್ತದೆ.
ಬ್ಲೌಸ್ ಎಲ್ಲ ಹೀಗೆ. ಇದು ಬ್ಲೌಸ್.
ಓಕೆ.
ಇಲ್ಲಿ ನೋಡಿ, ಕಲರ್ಸ್ ನೋಡಿ ಅದರಲ್ಲಿ.
ಹಾ, ಇದೆಲ್ಲ ಕಾಟನ್ ಫ್ಯಾನ್ಸಿ. ಈ ಕಾಟನ್ ಬರ್ತದೆ, ಆ ಕಡೆ ಸಿಲ್ಕ್, ನಿಮಗೆ ಸಿಲ್ಕ್ ಬರ್ತದೆ.
Cotton ಅಲ್ಲ? ತುಳು ಬರ್ಕೊಂಡದು?
ಹಾಂ, ಬರ್ಕೊಂಡು. ಒಂದೆಲ್ಲ ಶೋಕ್ ಉಂಟು, ಲೆವೆಂಡರ್.
ಹ್ಞೂ, ಅದಕ್ಕೇನು ತುಳು ಬರ್ಪುಣ ತಾನೆ. 1850.
ಚೆಂದ ಉಂಟು.
ಹ್ಞೂ, ಓಪನ್ ಬೇಡ.
ಇದೆಲ್ಲ cotton silk type.
Cotton silk.
ಹಾ, fancy type variety, thread work with zari work ಬರ್ತದೆ. ಇದು ನಿಮಗೆ 1250 ಆಗುತ್ತೆ ಡಿಸ್ಕೌಂಟ್.
1250.
ಹಾಂ, ಬ್ಲೌಸ್ ಇದು ಈ ಥರ. ಇದರಲ್ಲಿ ನಿಮಗೆ ಬ್ಯಾಕ್ಗ್ರೌಂಡ್ ಕಲರ್ ಒಂದೇ, ಬಾರ್ಡರ್ ಕಲರ್ ಮಾತ್ರ ಚೇಂಜಸ್ ಆಗ್ತಾ ಬರ್ತದೆ.
Pure cotton. ಇದೆಷ್ಟು? 1175 ಅಲ್ಲ? ಎಲ್ಲ ಸೇಮ್ ಅಲ್ಲ?
1100, ಅದು ಮಿಕ್ಸ್.
ಮಿಕ್ಸ್ ಇದೆ.
ಬೇರೆ ಬೇರೆ ರೇಂಜ್.
ಕೆಲವೊಂದು ಡಿಸೈನ್ ವೈಸ್ ರೇಟ್ ಇರ್ತದೆ, ಕ್ವಾಲಿಟಿ ವೈಸ್ ರೇಟ್.
1175.
ಇದೆಲ್ಲ ಸೇಮ್ ಇಲ್ಲಿ ಹಾಕಿದ್ದು ಪೂರ.
1150, 150.
ಇದೆಲ್ಲ ಪ್ಯೂರ್ ಕಾಟನ್.
ಹಾಂ, ಇದೆಲ್ಲ ಕಮ್ಮಿ ಇತ್ತು, 895.
895 ಆ ಥರ ಬರ್ತದೆ, 895.
ಹ್ಞೂ. ಇದೆಷ್ಟು?
895 ಡಿಸ್ಕೌಂಟ್ ಆಗಿ.
ಇದು ಟಿಶ್ಯೂ?
ಹಾಂ, tissue, cotton tissue.
Cotton tissue. ಎಲ್ಲ ರೇಟಲ್ಲಿ ಉಂಟು. ಎಲ್ಲ ಸ್ವಲ್ಪ ಆಯ್ತು.
ಇದು ಬ್ಲೌಸ್ ಬರ್ತದೆ ಡಿಸೈನ್.
710. ಇದು ಪ್ರೈಸ್ ಇತ್ತದ ಪ್ರೈಸಿಗೆ ಮೂಲ ಉಂಟು. ನೆಕ್ಸ್ಟ್ ಟೈಮ್ ಬಂದರೆ ಸೆಕೆಂಡ್ ಫ್ಲೋರಲ್ಲಿ ಇರ್ತದೆ.
ಅಲ್ಲಿ
ಹಾಂ.
ಅಂದ್ರೆ ಅದು ಬ್ರೈಡಲ್ ಸ್ಯಾರಿ, ಇಲ್ಲಿ ನಿಮಗೆ ಅದಕ್ಕಿಂತ ಕಡಿಮೆ ಬರ್ತದಲ್ಲ ಹಾಗೆ.
7,000 8,000 ಇರ್ತದೆ ನೆಕ್ಸ್ಟ್ ಟೈಮ್ ಅಲ್ಲ, ಆಫರ್ ಮುಗಿದ ಮೇಲೆ.
ಹೌದು, ಅಲ್ಲ, ಇದಕ್ಕೆ ಹಂಗಲ್ಲ, ಇದಕ್ಕೆ 3,000ದ ನಂತರ ಇರ್ತದೆ.
ಹಾಂ.
395.
ಯಾವ ಸಿಲ್ಕ್? ಟಸರ್ ಸಿಲ್ಕ್. ಎಷ್ಟು ರೇಟ್?
ಇದು 640.
640. 325. 825. ಒಂದು 695. ಹಾಂ, ಇಜ್ಜಿಂಡ 1200 ಇತ್ತು, ಆಫ್ ಪ್ರೈಸ್ ಅಲ್ಲ. Colour shop. 695 ಮತ್ತೆ.
590.
590ಯಾ? 595. ಹ್ಞೂ, ಇದು ಕೂಡ 595 ಅಲ್ಲ? 595, 695. ಶೋಕುಂಡದೊಂದು.
1350.
1350.
Banana.
ಮೆಟಿ ಬನಾನಾ ಸಿಲ್ಕ್. ಒಳ್ಳೆಯದು. ಬೇರೆ ಅದೊಂದು banana.
Different ಉಂಟು.
Green banana, banana silk. ಎಷ್ಟು ಕಲರ್ ಇದೆ ಇದರಲ್ಲಿ?
ಇದರಲ್ಲಿ ಎರಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ? ಲೈಕ್ ಮಾಡೋದು ಮರಿಬೇಡಿ. ಇನ್ನೂ ಇದೆ, ಇನ್ನೂ ಸೀರೆಗಳೆಲ್ಲ ಇದೆ. ಇದು ವಿಡಿಯೋ ಲಾಂಗ್ ಆಗ್ತದೆ ಅಂತ 25 ಮಿನಿಟ್ಸ್ ಆಗಿದೆ ಆಲ್ರೆಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಆದರೆ ಹಾಕ್ತೀನಿ. ಬಾಯ್ ಬಾಯ್. ಲೈಕ್ ಮಾಡಿ. ಬಾಯ್.